Hi, hello, ನಮಸ್ತೆ, welcome to my channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಮಧ್ಯಾಹ್ನದಿಂದನೇ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ ನೋಡ್ತಿರೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಈಗ ರೆಡಿಯಾಗಿ ಎಲ್ಲಪ್ಪ ಹೊರಟಿದ್ದೀವಿ ಅನ್ನೋದಾದರೆ ನನ್ನ ಸಂಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಫ್ಟರ್ನೂನ್ ಇಲ್ಲಿಂದ ವೀಡಿಯೋನ ಶೂಟ್ ಮಾಡ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇರೋದು. ಒಂದು ನಾಮಕರಣ ಒಂದು ನಾಮಕರಣಕ್ಕೆ ಹೋಗಬೇಕಾಗಿತ್ತು, ಹಾಗಾಗಿ ರೆಡಿಯಾಗಿ ಆನ್ the ವೇಲಿ ವೀಡಿಯೋನ ಮಾಡ್ಕೊಂಡು ಹೊರಟಿದ್ದೀನಿ. ಏನೇನು ಮಾಡ್ತೀನಿ ಆಫ್ಟರ್ನೂನಿಂದ ಅಂತೇಳಿ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ವ್ಲಾಗಲ್ಲಿ ಏನೇನು ಇವತ್ತಿನ ವ್ಲಾಗಲ್ಲಿ ಏನೇನು ಶೇರ್ ಮಾಡ್ಕೊತೀನಿ, ಸೊಸೆ ಆದವಳ ಕರ್ತವ್ಯ ಏನಿರುತ್ತೆ, ಹೇಗೆಲ್ಲ ಸೊಸೆ ನಿಭಾಯಿಸಬೇಕು, ಯಾವ ರೀತಿ ಇರುತ್ತೆ ನಮ್ಮ ಗಂಡನ ಮನೆಯಲ್ಲಿ ನಮ್ಮ ಜೀವನ, ಯಾವ ರೀತಿ ಕೆಲಸಗಳನ್ನ ಕಲಿಸುತ್ತೆ, ಯಾವುದು ತಪ್ಪು ಯಾವುದು ಸರಿ ಅನ್ನೋದನ್ನೆಲ್ಲ ಸ್ವಲ್ಪ ನನಗೆ ತಿಳಿದಿರೋಷ್ಟು ನಾನು ಈ ವಿಚ್ ವಿಚಾರದಲ್ಲಿ ಶೇರ್ ಮಾಡ್ಕೊತೀನಿ. ಯಾಕಂದರೆ ಸೊಸೆ ಕರ್ತವ್ಯನ ನಿಭಾಯಿಸಿ ಬಂದಿದ್ದೀನಿ. ಹಾಗಾಗಿ ಸೊಸೆ ಆದರೆ ಏನು, ಸೊಸೆ ಯಾವ ರೀತಿ ಜೀವಿಸಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಹೋಗ್ತೀನಿ. ನನಗೇನು ತಿಳಿದಿದೆ ಅದ್ರ ಬಗ್ಗೆ. ಬನ್ನಿ ಹೋಗ್ತಾ ಹಾಗೆಯೇ ಮಾತಾಡೋಣ. ನಾನು ಒಂದನ್ನು ಮಾತ್ರ ಹೇಳ್ಬಿಡ್ತೀನಿ, ನೀವು ಕೂಡ ಕೇಳಿಸ್ಕೊಂಡಿರ್ತೀರ ತುಂಬ ಕಡೆ. ಅತ್ತೆ ಯಾವಾಗೂ ಅಮ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸೊಸೆ ಯಾವಾಗಲೂ ಮಗಳಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎರಡು ಬೇರೆ ಬೇರೆನೇ. ಈಗ ಫಂಕ್ಷನ್ಗೆ ಬಂದಿದ್ದಾಯಿತು, ಎಲ್ಲನೂ ಫಂಕ್ಷನಲ್ಲಿ ಹೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಅವ್ರಿಗೆ ಗಿಫ್ಟ್ ಕೊಟ್ಟು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೇನು ಊಟ ಮಾಡಿಕೊಂಡು ಹೊರಡಬೇಕು ಅಷ್ಟೇ. ಇನ್ನೇನು ಹೋದ್ವಿ ಸ್ಟೇಜ್ ಮೇಲೆ, ಕೆಲವೊಂದು ಫೋಟೋಸು ಮತ್ತು ವೀಡಿಯೋಸು ಎಲ್ಲನೂ ತಗೊಂಡ್ವಿ. ತುಂಬ ಒಳ್ಳೆ ಹುಡುಗಿ, ಇವ್ರಿಗೆ ಗಂಡು ಪಾಪು ಹೋಗಿದೆ, ನಿದ್ದೆ ಬಂದುಬಿಟ್ಟಿದೆ ಪಾಪುಗೆ. ಈ ಒಂದು ವರ್ಷದ ಪಾಪು ಅಂದರೆ ಹಾಗೇನೆ ತುಂಬ ಅಳ್ತಾ ಇರುತ್ತೆ. ಈ ಥರ ಫಂಕ್ಷನ್ ಎಲ್ಲ ಇಟ್ಕೊಬಿಟ್ರೆ ಭಾಳ ಕಷ್ಟ ಆಗ್ತಾ ಇರುತ್ತೆ ಅವಕ್ಕೆ. ನಿದ್ದೆನೇ ಮಾಡಿಬಿಟ್ಟಿತ್ತು ಪಾಪು. ಫೈನಲಿ ಊಟ ಮಾಡ್ಕೊಳ್ಳೋದು ವೀಡಿಯೋ ಮಾಡಲಿಲ್ಲ. ಪ್ರದೀಪ್ ಅವ್ರ ಹತ್ರ ಪ್ರದೀಪ್ ಅವ್ರ ಹತ್ರ ಫೋಟೋ ಫೋನ್ ಇತ್ತು, ಹಾಗಾಗಿ ನಾನು ಊಟ ಮಾಡ್ಕೊಳ್ಳೋದು ವೀಡಿಯೋ ಮಾಡ್ಕೊಳ್ಳಿಕ್ಕಾಗಿಲ್ಲ. ಚೆನ್ನಾಗಿ ಊಟ ಮಾಡಿಸಿದ್ರು. ಊಟನ ಮಾಡಿಕೊಂಡು ನಾನ್ ವೆಜ್ ಊಟನ ತಿರ್ಗಾ ಕಾರ್ಗೆ ಹತ್ಕೊಂಡು ಮನೀಶ್ಗೆ ಫೀಡಿಂಗ್ ಬಾಟ್ಲಲ್ಲಿ ಫೀಡಿಂಗ್ ಹಾಕೊಂಬಂದಿದ್ದೆ, ಹಾಲು ಹಾಕೊಂಬಂದಿದ್ದೆ. ಅವ್ನು ಕೊಟ್ಟು ಕುಡಿಸ್ಕೊಂಡು ಆರಾಮಾಗಿ ಮನೆ ಕಡೆ ತೆರಳಿದೆ. ಮನೆ ಕಡೆ ಹೊರಟಿದ್ದೀನಿ. ಇದು ಬ್ಲೌಸ್ ಬಂದು ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಇದು ಮೀಶೋ ಆ್ಯರಿ ವರ್ಕ್ ಬ್ಲೌಸು. ಇನ್ನು ಮನೆ ಹತ್ರ ಬಂದಿದ್ದಾಯಿತು. ಮನೀಶ್ ಬಂದು ಈ ರೀತಿ ನಿಂತ್ಕೊಂಡಿದ್ದಾನೆ. ನೀನು ಒಳಗಡೆ ಹೋಗಬೇಕು. ನನಗೆ ನಾನು ಸೊಸೆಯಾದ ಕಾರ್ಯನ ಹೇಗೆ ನಿಭಾಯಿಸ್ತಾ ಇದ್ದೀನಿ, ಹೇಗೆ ನಿಭಾಯಿಸ್ದೆ ಅನ್ನೋದನ್ನು ಸ್ವಲ್ಪ ಶೇರ್ ಮಾಡ್ಕೊತೀನಿ. ನಾನೊಬ್ಬಳಿಗೆ ಅಂತಲ್ಲ, ಸೊಸೆ ಎಲ್ಲರೂ ಕೂಡ ಹೀಗೆ ಇರಬೇಕು, ಹೀಗೆ ನಿಭಾಯಿಸಬೇಕು ಅಂತ ಸ್ವಲ್ಪ ನಾ ಹೇಳ್ಕೊಡ್ತೀನಿ. ಅಷ್ಟು ನಿಭಾಯಿಸಿ ಕೂಡ ಜೀವನದಲ್ಲಿ ಯಾವುದನ್ನು ಪರ್ಫೆಕ್ಟಾಗಿ ಇರೋದಿಲ್ಲ, ಯಾವುದನ್ನು ಸರಿ ಮಾಡೋದಕ್ಕೆ ಕೂಡ ಆಗೋದಿಲ್ಲ. ನಮ್ಮ ಲೈಫಲ್ಲಿ ಎಲ್ಲನೂ ಸರಿಯಾಗಿರುತ್ತೆ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. ಲೈಫು ಹೇಗಿರುತ್ತೋ ಹಾಗೆ ಜೀವಿಸ್ತಾನೆ ಹೋಗಬೇಕಾಗುತ್ತೆ.
ಅಷ್ಟೇ ನಾನು ಹೇಳೋದು. ಮನೀಶು ಫೈನಲಿ ನೋಡಿ ಬಂದಿದ್ದ ತಕ್ಷಣ ನಾವೆಲ್ಲ ಊಟ ಮಾಡ್ಕೊಬಂದ್ವಿ. ಮನೀಶ್ ಮಾತ್ರ ಏನೂ ತಿಂದಿಲ್ಲ. ಹಾಗಾಗಿ ಅವನಿಗೆ ಲೈಟಾಗಿ ಸ್ವಲ್ಪ ಒಂದೇ ಒಂದು ಮೆಣಸು ಬೆಳ್ಳುಳ್ಳಿ ಹಾಕಿ ರವೆಲಿ ಉಪ್ಪಿಟ್ಟು ಮಾಡಿ ತಿನ್ನಿಸ್ಬೇಕು. ಈಗ ಅವನಿಗೆ ತಿನ್ನಿಸಿ ಅವನ್ನ ಮಲಗಿಸ್ಕೊಂಡು ಮಲಗಿಸ್ಬೇಕು ಅಷ್ಟೇ. ಒನ್ ಅವರ್ ಒಳಗಡೆ ಬಂದಿದ್ವಿ. Two o'clock one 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 and half ಒಂದೊಂದುವರೆಗೆ ಹೋಗಿ ಹನ್ನೆರಡು ಒಂದೂವರೆಗೆ ಹೋಗಿ ಮೂರು ಮೂರುವರೆಗೆ ಬಂದಿದ್ದೀವಿ ಮನೆಗೆ. ಫೈನಲಿ ಇವಾಗ ಎಲ್ಲಾದರೂ ಹೋಗಿ ಬಂದುಬಿಟ್ರೆ ಸೀರೆ ಅಂತೂ ವೇರ್ ಮಾಡಿರ್ತೀವಿ.
ಮಂಗ್ಯ,
ಯಾವಾಗ ಯಾವಾಗ ಜ್ಯುವೆಲರಿ ಸೀರೆಗಳನ್ನೆಲ್ಲ ರಿಮೂವ್ ಮಾಡಿ ಎತ್ತಿಡ್ತೀವಪ್ಪ ಅಂತ ಅನ್ನಿಸ್ತಾ ಇರುತ್ತಲ್ವ.
ಏನಾಯ್ತು? ಬಿಚ್ಚಾಕ್ತ ಫ್ರಾಕು ಹಂಗೆ ಇದು.
ನನಗೂ ಕೂಡ ಹಾಗೆ ಮಕ್ಕಳಿದ್ರಂತೂ ನಮಗೆ ಕಂಫರ್ಟಬಲ್ ಅನಿಸಲ್ಲ ಯಾವುದೇ.
ಇನ್ನೇನು ಫಂಕ್ಷನ್ಗೆ ಹೋಗಿ ಬಂದಾಯಿತು, ಸಾಕಾಯಿತು. ಈಗ ಸ್ಯಾರಿ ಸ್ಯಾರಿನೆಲ್ಲ ರಿಮೂವ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋದು. ಚೆನ್ನಾಗಿ ಬಾಡೂಟ ತಿನ್ಕೊಂಬಂದು ಎಲ್ಲದಕ್ಕೆ ಹಾಕ್ಬಿಟ್ಟಿದ್ದೀನಿ. ಆಗಾಗ ನಾನ್ ವೆಜ್ ತಿಂದಾಗ ಮಾತ್ರ ಹಾಕ್ಬೇಕಂತ ಎಲ್ಲರೂ ಹಾಕ್ತಿರ್ತಾರಲ್ಲ, ನಾನೊಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ. ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಸ್ಟ್ ಮಾಡೋದು. ಚೆನ್ನಾಗಿ ಮಾಡಿಸಿದ್ರು ಅಡುಗೆ, ಅದನ್ನು ವೀಡಿಯೋ ತೊಗೊಳಿಕ್ಕಾಗಲಿಲ್ಲ, ಹಸ್ಬೆಂಡ್ ಹತ್ರ ಇತ್ತು ಫೋನು. ಎಲ್ಲ ಥರ ನಾನ್ ವೆಜ್ ಅಲ್ವಾ, ಮುದ್ದೆ, ಮಟನ್ ಸಾರು, ಚಿಕನ್ ಫ್ರೈ ಇವೆಲ್ಲನೂ ಕೂಡ ತಿಂದಿದ್ದಾಯಿತು.
ಈಗ ನಾರ್ಮಲಾಗಿ ಒಂದು ಟಾಪ್ನ ಹಾಕ್ಕೊಂಡು ಎಲ್ಲ ಗೋಲ್ಡ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಗೋಲ್ಡ್ಸ್ನೆಲ್ಲ ತುಂಬ ಹಾಕ್ಕೊಳ್ಳಿಕ್ಕಾಗೋದಿಲ್ಲ ಅಲ್ವಾ. ನನಗೂ ಕೂಡ ಯಾವಾಗ ಬಿಚ್ಚಿಡ್ತೀನಪ್ಪ ಅನಿಸುತ್ತೆ. ಅದನ್ನಷ್ಟೇ ಯಾವಾಗ ಒಂದೊಂದು ಸಾರಿ ಎಲ್ಲಾದರೂ ಹೊರಗಡೆ ಹೋದಾಗ, ಈ ಥರ ಫಂಕ್ಷನ್ಗಳಿಗೆ, ಮದುವೆ ಸಮಾರಂಭಗಳಿಗೆ ಹೊರಗಡೆ ಹೋದಾಗ ಹಾಕ್ಕೊಳ್ಳೋದು, ತಿರ್ಗಾ ಮತ್ತೆ ಬಿಚ್ಚಿಡೋದು ಅಲ್ವಾ. ನನಗೆ ಅಷ್ಟೇ ಬೇಗ ಬೇಗ ರಿಮೂವ್ ಮಾಡಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ, ಹಾಗಾಗಿ ರಿಮೂವ್ ಮಾಡ್ತಾಯಿದ್ದೀನಿ. ಇದು ನನ್ನ ಜುಮ್ಕಿ ಬಂದು ಏ ಸೆವೆನ್ ಆ್ಯಂಡ್ ಹಾಫ್ ಗ್ರಾಮ್ ಇದೆ, ಎಂಟು ಗ್ರಾಮ್ ಮಾಟಿ ಇದೆ, ಎರಡೆಳೆ ಮಾಟಿ. ಇದು ಮದುವೆಲಿ ಮಾಡಿಸ್ಕೊಂಡಿರೋಂಥ ಮಾಟಿ. ಫೈನಲಿ ನಾನು ಏನು ಹೇಳ್ತೀನಪ್ಪ ಅನ್ನೋದಾದರೆ, ಹಾಗೆ ಟಾಪಿಕಲ್ಲಿ ಮಾತಾಡ್ಕೊಂಡು ಹೋಗೋಣ. ಸೊಸೆ ಅಂದರೆ ಏನು, ಸೊಸೆ ಕರ್ತವ್ಯ ಅಂದರೆ ಏನು ಅಂತ ಹಾಗೇ ಮಾತಾಡ್ಕೊಂಡು ಹೋಗೋಣ. ನಾನು ತಿಳಿದಿರೋ ಮಟ್ಟಿಗೆ ಸೊಸೆ ಏನೇನು ಮಾಡಬೇಕು ಕರ್ತವ್ಯಗಳಂದರೆ, ನಾವು ತಾಯಿ ಮನೇಲಿ ಇದ್ದಂಗೆ ಅತ್ತೆ ಮನೇಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಅದು ಒಂದು ಇರೋದಕ್ಕೆ ಆಗಲ್ಲ. ಯಾಕಂದರೆ ತಾಯಿ ಮನೇಲಿ ನಮಗೆ ಜವಾಬ್ದಾರಿಗಳು ಏನೂ ಇರೋಲ್ಲ. ಕೆಲಸ ಮಾಡಬೇಕು, ಅಡುಗೆ ಮಾಡೇಬೇಕು, ಮತ್ತು ಏನು ಮಕ್ಕಳನ್ನ ನೋಡ್ಕೋಬೇಕು. ಅವಾಗ ಏನಂದರೆ ಏನೂ ಕೂಡ ತಿಳಿದಿರಲ್ಲ, ಯಾವ ಜವಾಬ್ದಾರಿಗಳು ಕೂಡ ಇರಲ್ಲ. ನಾವು ಗಂಡನ ಮನೆಗೆ ಬಂದಮೇಲೆ ನಮಗೆ ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗುತ್ತೆ, ಎಲ್ಲ ಜವಾಬ್ದಾರಿಗಳು ಕೂಡ ಸ್ಟಾರ್ಟ್ ಆಗುತ್ತೆ. ನಾವು ಏನೇನು ಮಾಡಬೇಕು ಗ ಗಂಡನ ಮನೆಗೆ ಬಂದಮೇಲೆ ನಿಜ ಸ್ಟೆಪ್ ಬೈ ಸ್ಟೆಪ್ಪು ನಮಗೆಲ್ಲನೂ ಜೀವನನೇ ಕಲಿಸ್ತಾ ಹೋಗುತ್ತೆ. ಇವಾಗ ಸೊಸೆ ಆದ ಕರ್ತವ್ಯ ಅಂದರೆ ಗಂಡನ ಮನೆಗೆ ಬಂದಿದ ತಕ್ಷಣವೇ ಕೆಲಸಗಳನ್ನೆಲ್ಲ ನಿಭಾಯಿಸಬೇಕು. ಏನು ಮನೆ ಕೆಲಸಗಳಿರ್ತಲ್ಲ, ಅಡುಗೆ ಮಾಡೋದು, ತಿಂಡಿ ಮಾಡೋದು, ತಿರ್ಗಾ ತಿಂಡಿ ಮಾಡೋದು, ಅಡುಗೆ ಮಾಡೋದು, ಮೂರು ಟೈಮ್ ಅಡುಗೆ ಮಾಡಬೇಕು, ಪಾತ್ರೆ ವಾಶ್ ಮಾಡಬೇಕು, ಬಟ್ಟೆ ಒಗಿಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಎ ಟು ಝೆಡ್ ಕುಕ್ಕಿಂಗಿಂದ ಹಿಡಿದು ವಾಶ್ರೂಮ್ವರೆಗೂ ಕ್ಲೀನ್ ಮಾಡಬೇಕು. ಅಷ್ಟನ್ನೆಲ್ಲ ಕೆಲಸ ಮಾಡಿ ಮಕ್ಕಳು ಆದ್ಮೇಲೆ ಅದ್ರ ಜೊತೆಗೆ ಬಸ್ರಿ, ಬಾಣಂತನ ಇವೆಲ್ಲನೂ ಸ್ಟಾರ್ಟ್ ಆಗುತ್ತೆ. ಮಕ್ಕಳನ್ನ ನೋಡ್ಕೋಬೇಕು, ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋಕ್ಕೂ ಇಲ್ಲದೆ ಇರೋಂಥ ಸಮಯಗಳು ಎಲ್ಲನೂ ನಮಗೆ ಸ್ಟಾರ್ಟ್ ಆಗುತ್ತೆ ನಮ್ಮ ಲೈಫಲ್ಲಿ ಅಂತ ಹೇಳ್ಬೋದು.
ಈಗ ಮನೆ ನಾನು ಲಿತಿಮಗೆ ಹೋಮ್ವರ್ಕ್ನ ಮಾಡಿಸ್ತಾ ಇದ್ದೀನಿ. ಈವ್ನಿಂಗ್ ಆಯಿತು, ಸ್ವಲ್ಪ ರೆಸ್ಟ್ ಮಾಡಿ ಈವ್ನಿಂಗ್ ಎದ್ದು ಹೋಮ್ವರ್ಕ್ನ ಮಾಡಿಸ್ತಾ ಇದ್ದೀನಿ. ತುಂಬಾ ಕಷ್ಟ ಇದೆ ಮಗಳಾಗಿ ಜೀವನ ಮಾಡೋದಕ್ಕೂ ಸೊಸೆಯಾಗಿ ಜೀವನ ನಡೆಸೋದಕ್ಕೂ ಭಾಳ ಕಷ್ಟ ಇದೆ. ನಮ್ಮನ್ನು ನಾವು ಎಷ್ಟು ಬದಲಾಯಿಸ್ಕೊತೀವಿ, ಎಷ್ಟೆಲ್ಲ ತಿದ್ದುಪಡಿ ಮಾಡ್ಕೊತೀವಿ, ಎಷ್ಟೆಲ್ಲ ಜೀವನನ ಬದಲಾಯಿಸ್ಕೊತೀವಿ ಅಂದರೆ ಪಾರ್ಟ್ ಆಫ್ ಎರಡನೇ ಲೈಫಲ್ಲಿ ನಮ್ಮನ್ನು ಕಂಪ್ಲೀಟಾಗಿ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಸೊಸೆಯಾಗಿದ್ದಂಥ ಫ್ರೀಡಮ್, ಸಾರಿ ಮಗಳಾಗಿದ್ದಂಥ ಫ್ರೀಡಮು ಸೊಸೆ ಆದಮೇಲೆ ತುಂಬ ಜವಾಬ್ದಾರಿಗಳು ಬರುತ್ತೆ. ಮೇಯ್ನ್ಲಿ ನಮ್ಮ ಮೇಲೆ ನಮಗೂ ಕೂಡ ಸ್ಟಾರ್ಟ್ ಆಗ್ಬಿಡುತ್ತೆ, ಮಕ್ಕಳನ್ನ ನೋಡ್ಕೋಬೇಕು, ಜೀವನಗಳನ್ನ ಮಾಡಬೇಕು ಅನ್ನೋದೆಲ್ಲನೂ ಕೂಡ ಇರುತ್ತೆ. ಅಂಥದ್ರಲ್ಲಿ ಕೆಲವೊಂದು ಹೆಣ್ಣು ಮಕ್ಕಳಿಗೆ ನಾನು ಹೇಳ್ತಾ ಇದ್ದೀನಿ, ಕೆಲವೊಂದು ಅತ್ತೆ ಮನೇಲಿ ಕೆಲವೊಬ್ಬರನ್ನ ನಾನು ಹಲವರಲ್ಲಿ ಕೆಲವ್ರನ್ನ ಹೇಳ್ತಾ ಇದ್ದೀನಿ, ಅತ್ತೆ ಮನೇಲಿ ಸೊಸೆ ಎಷ್ಟೇ ಚೆನ್ನಾಗಿ ಕೆಲಸಗಳನ್ನ ಮಾಡಿದ್ರೂ ಹೋಗಿ ಅಕ್ಕಪಕ್ಕ ಸಂಬಂಧಿಕರಿಗೆಲ್ಲ ಹೇಳೇ ಹೇಳ್ತಾರೆ. ಕೆಲವೊಂದು ಅತ್ತೆದಿರಿಗೆ ಕೆಲವೊಂದು ಬುದ್ಧಿಗಳಿದ್ದೇ ಇರುತ್ತೆ. ಏನಂತ, ಸೊಸೆ ಎಷ್ಟೇ ಚೆನ್ನಾಗಿ ಕೆಲಸಗಳನ್ನ ನಿಭಾಯಿಸ್ಕೊಂಡು ಮನೇಲಿ ಪ್ರತಿಯೊಂದು ಕೆಲಸನ ತೊಡಗಿಸ್ಕೊಂಡು, ಹೌದಪ್ಪ ನಮ್ಮನೆ ನಾವು ಕೆಲಸ ನಮ್ಮ ಜವಾಬ್ದಾರಿನ ನಾವು ಸರಿಯಾಗಿ ನಿಭಾಯಿಸಬೇಕು ಅಂತ ತುಂಬ ಹೆಣ್ಣು ಮಕ್ಕಳಲ್ಲಿ ಇರುತ್ತೆ. ಅಷ್ಟೇ ನೀವು ಚೆನ್ನಾಗಿ ಪರ್ಫೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋದ್ರೂ ನೀವು ಅದೇನೋ ಹೇಳ್ತಾರಲ್ಲ, ನಿಮಗೆ ಜಯ ಜಯಶಾಲಿ ಅಂತ ಹೇಳೋದಕ್ಕೆ ಹೋಗೋದೇ ಇಲ್ಲ, ಮೈನಸ್ ಆಗಿ ಇದ್ದೇ ಇರ್ತೀರ. ಜಾಸ್ತಿ ಸೊಸೆಯಾಗಿ ಪರ್ಫೆಕ್ಟಾಗಿ ಇರೋದಕ್ಕೆ ಆಗೋದೇ ಇಲ್ಲ. ನೀವು ಇರ್ತೀನಿ ಅಂದರೂ ಕೂಡ ಅಲ್ಲಿ ಇರೋದಕ್ಕೆ ಸಾಧ್ಯ ಆಗಲ್ಲ. ನೀವು ಎಷ್ಟೇ ಮಾಡಿದ್ರು ಕಂಪೇರಿಟಿ ನಿಮ್ಮ ಮೇಲೆ ಕಂಪ್ಲೇಂಟ್ಗಳನ್ನ ಮಾಡ್ತಾನೆ ಇರ್ತಾರೆ. ನಾನು ಹೇಳೋದು ಏನಂದರೆ, ಜಾಸ್ತಿ ಸೊಸೆಯಾಗಿ ತಲೆ ಕೆಡಿಸ್ಕೊಂಬೇಡಿ. ಹೇಗೆ ಏನೇ ಒಂದು ಮಾತಾಡಿದ್ರೂ ಕೂಡ ಎಷ್ಟಾಗುತ್ತೋ ಅಷ್ಟು ನಿಗ್ಲೋರ್ ಮಾಡಿ, ನಿಮ್ಮ ಕೈಲಾದಷ್ಟು ಕೆಲಸಗಳನ್ನ ನಿಭಾಯಿಸಿ, ಎಲ್ಲ ಕೆಲಸಗಳನ್ನು ನಿಭಾಯಿಸಿ, ಮನೆ ಕೆಲಸಗಳನ್ನೆಲ್ಲ ಕಂಪ್ಲೀಟಾಗಿ ಮಾಡ್ಕೊಳ್ಳಿ. ಊಟ ತಿಂಡಿ ಅಡುಗೆಗಳನ್ನ ಮಾಡಿಡಿ, ನಿಮ್ಮ ಮಕ್ಕಳನ್ನ ಜವಾಬ್ದಾರಿಗಳನ್ನ ತಗೊಳ್ಳಿ. ನಿಮ್ಮ ಜವಾಬ್ದಾರಿನೂ ನಿಮ್ಮ ಕೈಲಿದೆ. ನಿಮಗೇನೇ ಒಂದು ಆಯಿತು ಅಂದ್ಕೊಳ್ಳಿ, ನಿಮಗೇನಾದರೂ ಒಂದು ಹುಷಾರಿಲ್ದಂಗೆ ಆಯ್ತು ಆಗ ಆದರೆ ನಿಜವಾಗ್ಲೂ ನಾನು ಹೇಳ್ತೀನಿ, ನೂರಕ್ಕೆ ಎಂಬತ್ತಿಲ್ಲ ತೊಂಬತ್ತು ಪರ್ಸೆಂಟ್ವರೆಗೂ ನಿಮ್ಮನ್ನು ನೋಡ್ಕೊಳ್ಳಲ್ಲ. ನಾನು ನಾನು ತಿಳಿದಿರೋ ಮಟ್ಟಿಗೆ ನಾನು ನೋಡ್ತಾ ಇರೋ ಅಂಥ ಈ ಜಗತ್ತಿನಲ್ಲಿ ಸೊಸೆದಿರಿಗೇನಾದರೂ ಹುಷಾರಿಲ್ಲ, ಸೊಸೆದಿರಿಗೇನಾದರೂ ಆಯಿತು, ಸೊಸೆದಿರಿಗೇನಾದರೂ ಒಂದು ಬಾಣಂತನ ಒಂದು ಬಸ್ರಿಲಿ ತುಂಬ ಕಡಿಮೆ ಅತ್ತೆದಿರು ನೋಡ್ಕೊಳ್ಳೋದು. ನೂರಕ್ಕೆ ನೂರಲ್ಲಿ ನೂರಕ್ಕೆ ಎಂಬತ್ತು ಪರ್ಸೆಂಟು ಎಲ್ಲೋ ಒಂದು ಇಪ್ಪತ್ತು ಪರ್ಸೆಂಟು ಒಳ್ಳೆ ಅತ್ತೆದಿರು ಕೂಡ ಇದ್ದಾರೆ. ಅತ್ತೆ ತಾಯ್ದಿರ ಥರನೂ ಇದ್ದಾರೆ. ಯಾವ ಥರ ಅಂದರೆ ತುಂಬ ಒಳ್ಳೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ಅಂಥ ಅತ್ತೆದಿರು ಕೂಡ ಇದ್ದಾರೆ. ನಾನು ಮಾಡಿ ಮೇಲೆ ಬಂದು ಬಟ್ಟೆಗಳನ್ನ ತೊಗೊಂಡು ಹೋಗ್ತಾ ಇದ್ದೀನಿ ಈಗ. ತುಂಬ ಒಳ್ಳೆ ಅತ್ತೆದಿರು ಕೂಡ ಇದ್ದಾರೆ. ಎಲ್ಲಂದರೆ ಬಾಣಂತನ ಬಸ್ರಿಲೂ ಕೂಡ ತವ್ರ ಮನೆಗೆ ಕಳಿಸ್ತಿರೋಂಥ ಅತ್ತೆದಿರು ಕೂಡ ಇದ್ದಾರೆ. ಇಲ್ಲಿ ಕೆರೆ ಇರೋದ್ರಿಂದ ತುಂಬಾ ಚಳಿ ಆಗುತ್ತೆ ನನಗೆ. ಇಲ್ಲಿ ಪಕ್ಕದಲ್ಲೇ ಮನೆಗಳಿರೋದ್ರಿಂದ ಬೇಗನೆ ಒಂಥರ ಹಿಮ ಬೀಳ್ತಾ ಇರುತ್ತೆ. ಭಾಳ ದೊಡ್ಡ ಕೆರೆ ಇದು.
ಬೇಗ ಚಳಿ ಆಗುತ್ತೆ ಅಂತ ಹೇಳ್ಬೋದು ಇಲ್ಲಿ ನಮ್ಮ ಮನೆ ಇರೋದ್ರಿಂದ. ಇಲ್ಲಿ ಫುಲ್ಲು ಮಂಜು ಮಂಜು ಥರ ಇದೆ ನೋಡಿ. ಐದು ಗಂಟೆಗೆ ಇಲ್ಲಿ ನಾನು ಈ ವಿಡಿಯೋ ಶೂಟ್ ಮಾಡ್ತಾ ಇರೋದು. ಯಾವ ರೀತಿ ಇದೆ ಅಂದರೆ ಒಂಥರ ಮಂಜು ಬೀಳ್ತಾ ಇದೆಯೇನೋ ನಮ್ಮ ಮೇಲೆ. ಮಾರ್ನಿಂಗ್ ಯಾವ ರೀತಿ ಇರುತ್ತೆ, ಸಿಕ್ಸ್ ಸೆವೆನ್ ಓ ಕ್ಲಾಕಲ್ಲಿ ಹೇಗಿರುತ್ತೆ ಆ ರೀತಿ ಇದೆ. ಡಿಸೆಂಬರ್ ತಿಂಗಳಲ್ವ, ಹಾಗಾಗಿ ಕೈಕಾಲು ಮಖಗಳೆಲ್ಲ ತುಂಬ ಚೆನ್ನಾಗಿ ಒಡ್ಕೊಳ್ಳುತ್ತೆ, ಚೆನ್ನಾಗಿ ಇದು ಇದಾಕಬೇಕು. ಇದೇನಮ್ಮ ಅಂತ ಕೇಳ್ತಾ ಇದ್ಲು ಲಿತಿಮ್ಮ. ಅದು ಬಂದು ಮಾವಿನಕಾಯಿಗೆ ನೆನೆಸಿಟ್ಕೊಂಡಿದ್ರು ಮೇಲ್ಗಡೆ ಮನೆ ಆಂಟಿಯವರು. ನಾನು ನೋಡಿದ್ದೀನಿ, ತುಂಬ ಒಳ್ಳೆ ಅತ್ತೆದಿರು ಇದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಅತ್ತೆದಿರು ಕೂಡ, ಚೆನ್ನಾಗಿ ನೋಡ್ಕೊಳ್ದಿರೋ ಅತ್ತೆದಿರು ಕೂಡ ಇದ್ದಾರೆ. ಏಯ್ಟಿ ಪರ್ಸೆಂಟ್ ಅಸ್ ಏಯ್ಟಿ ಪರ್ಸೆಂಟು ಅತ್ತೆ ಸೊಸೆಗೆ ಆಗಲ್ಲ. ಅದು ಈ ಕಾಲದಿಂದನೇ ಅಲ್ಲ, ನನ್ನ ಅಮ್ಮನ ಕಾಲದಿಂದ ನಾನು ನೋಡ್ಕೊಂಡು ಬಂದ್ಬಿಟ್ಟಿದ್ದೀನಿ, ಕೇಳ್ಕೊಂಡು ಕೂಡ ಬಂದಿದ್ದೀನಿ, ನೋಡ್ಕೊಂಡು ಕೂಡ ಬರ್ತಾಯಿದ್ದೀನಿ, ಈಗಲೂ ಕೂಡ ಕೇಳಿಸ್ಕೊತಾನೇ ಇದ್ದೀನಿ. ನನ್ನ ಸುತ್ತಮುತ್ತ ಇರೋ ಜೀವನಗಳನ್ನ ಕೂಡ ನೋಡ್ತಾ ಇದ್ದೀನಿ. ಏಯ್ಟಿ ಪರ್ಸೆಂಟ್ ಅತ್ತೆ ಸೊಸೆದಿರಿಗೆ ಆಗಲ್ಲ, ಅದೇನು ಮಾಡೋದಕ್ಕಾಗಲ್ಲ. ಇದೇ ಥರ ರೂಢಿ ಬಂದ್ಬಿಟ್ಟಿದೆ ಅತ್ತೆ ಸೊಸೆಗೆ ಆಗದೆ ಜೀವನ ಮಾಡ್ಕೊಂಡು ಬರೋದು. ತುಂಬ ಒಳ್ಳೆಯ ಅತ್ತೆದಿರು ಕೂಡ ಇದ್ದಾರೆ. ಅಂದರೆ ಬಸ್ರಿ ಬಾಣಂತನದಲ್ಲಿ ಮಗಳಿಗಿಂತ ಹೆಚ್ಚಾಗಿ ಸೊಸೆನ ನೋಡ್ಕೊಳ್ಳೋದು, ಭಾವನಿಸೋದು. ಕೆಲವೊಂದು ಅತ್ತೆದಿರು ಬಾಯಲ್ಲಿ ಕೂಡ ನಾನು ಕೇಳಿದ್ದೀನಿ. ಈಗ ನಾವು ಸೊಸೆನ ಸ್ವಲ್ಪ ಅರ್ಥ ಮಾಡಿಕೊಂಡು ಅವಳ ಜೊತೆ ಚೆನ್ನಾಗಿ ಜೀವನ ಹೊಂದಿಸ್ಕೊಂಡು ಹೋಗಿ ಮುಂದಕ್ಕೆ ನಾವು ಬಸ್ರಿ ಬಾಣಂತನದಲ್ಲಿ ಚೆನ್ನಾಗಿ ನೋಡಿಕೊಂಡ್ರೆ ಮುಂದಿನ ಜೀವನ ದಿನಗಳಲ್ಲಿ ನಮಗೆ ವಯಸ್ಸಾಗಿರೋಂಥ ಕಾಲದಲ್ಲಿ ನಮ್ಮ ಸೊಸೆನೇ ನಮ್ಮನ್ನ ನೋಡ್ಕೊಳ್ಳೋದು ಅಂತ ಕೆಲವೊಂದು ಅತ್ತೆದಿರಿಗೆ ನಿಜವಾಗ್ಲೂ ಗೊತ್ತಿದೆ. ಕೆಲವೊಂದು ಅತ್ತೆದಿರಿಗೆ ಗೊತ್ತಿಲ್ಲ, ಮಗಳಿಗೊಂಥರ ಸೊಸೆಗೊಂಥರ ಮಾಡೇ ಮಾಡ್ತಾರೆ. ಅದೇನೋ ಕೆಲವೊಂದು ಮನೆಗಳಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೂಲ್ಸ್ ಇದೆ, ಮಗಳಿಗೆ ಒಂಥರ ಸೊಸೆಗೆ ಒಂಥರ ಮಾಡೇ ಮಾಡ್ತಾರೆ. ಅದು ಗೊತ್ತಾಗಲ್ಲ ಪಾಪ ಅತ್ತೆದಿರಿಗೆ. ಏ ಅಂದರೆ ನಾವು ಮಗಳಿಗೂ ಒಂದೇ ಥರ ಮಾಡ್ತಾಯಿದ್ದೀವಿ, ಸೊಸೆಗೂ ಒಂದೇ ಥರ ಮಾಡ್ತಾಯಿದ್ದೀವಿ ಅಂತ ಅವ್ರಿಗೆ ಅನಿಸುತ್ತೆ. ಏನೂ ಮಾಡೋದಕ್ಕಾಗೋದಿಲ್ಲ. ಏನೋ ಒಂಥರ ಕಂಪೇರಿಟಿ ಮಾಡಿ ಮಾಡೋದ್ರಲ್ಲಿ ಇದ್ದೇ ಇದ್ದಾರೆ. ನಾನು ಕೂಡ ಈಗಲೂ ನೋಡ್ತಾ ಇದ್ದೀನಿ, ಸೊಸೆಗೆ ಒಂಥರ ಮಾಡ್ತಾರೆ, ಮಗಳಿಗೆ ಒಂಥರ ಮಾಡ್ತಾರೆ. ಅದು ಏನಕ್ಕಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಈಗಲೂ ಕೂಡ ಅದೊಂದು ಪ್ರಶ್ನೆಯಾಗೆ ಉಳಿದಿದೆ. ತುಂಬ ಕಂಪ್ಲೇಂಟ್ಸ್ಗಳಿದ್ದೇ ಇರುತ್ತೆ ಅವ್ರಿಗೆ. ಸೊಸೆ ಮೇಲೆ ಸೊಸೆ ಮೇಲೆ ಅತ್ತೆಗೆ ಕಂಪ್ ಅತ್ತೆಗೆ ಪ್ರ ಅಭಿಪ್ರಾಯದಲ್ಲಿ ಸೊಸೆ ಕೆಟ್ಟವಳಾಗಿರ್ತಾಳೆ, ತುಂಬ ಕಂಪ್ಲೇಂಟ್ಸ್ ಇರುತ್ತೆ. ಸೊಸೆಗೆ ಅತ್ತೆ ಮೇಲೆ ಕಂಪ್ಲೇಂಟ್ಸ್ ಇರುತ್ತೆ, ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಳ್ಳಲ್ಲ, ನಮ್ಮನ್ನು ಒಂಥರ ಮಾಡ್ತಾರೆ, ಮಗಳಿಗೊಂಥರ ಮಾಡ್ತಾರೆ. ಈ ಥರ ಭಾಳ ಇಬ್ಬರ ಮಧ್ಯೆ ಮನಸ್ತಾಪಗಳು ಬಂದೇ ಬರ್ತಾ ಇರುತ್ತೆ. ಪ್ರತಿಯೊಬ್ಬರು ಮನೇಲೂ ಕೂಡ ಜೀವನಗಳು ಸ ಪ್ರತಿಯೊಬ್ಬರು ಸಂಸಾರ ಸಂಸಾರದಲ್ಲೂ ಕೂಡ ಈ ರೀತಿ ನಡೀತಾ ಇರುತ್ತೆ. ಏನೂ ಮಾಡೋದಕ್ಕಾಗಲ್ಲ. ಸೊಸೆ ಸೊಸೆ ಕರ್ತವ್ಯನ ನಿಭಾಯಿಸಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಎಲ್ಲನೂ ನಿಗ್ಲೋರ್ ಮಾಡಿ ಅಂತ ಹೇಳ್ತೀನಿ. ಆದಷ್ಟು ಸ್ವಲ್ಪ ತಾಳ್ಮೆಯಿಂದ ಅತ್ತೆದಿರಿಗೆ ಅತ್ತೆದಿರು ಏನು ಮಾಡಬೇಕಾಗಿತ್ತು ಅಂದರೆ ಈ ರೀತಿ ಮಾಡ್ಬೋದಾಗಿತ್ತು ಅಂತ ಅಷ್ಟೇ ನಾನು ಹೇಳಬಲ್ಲೆ.
ಅತ್ತೆದಿರು ಏನು ಮಾಡಬೇಕು ಗೊತ್ತಾ? ಸೊಸೆದಿರು ಬೇರೆಯವ್ರ ಮನೆಯಿಂದ ಬಂದಿರ್ತಾರೆ, ನೀವು ಕೂಡ ಬೇರೆ ಮನೆಯಿಂದನೇ ಹೋಗಿ ಇನ್ನೊಂದು ಸಂಸಾರನ ಕಟ್ಕೊಂಡಿರ್ತೀರ. ಸೊಸೆದಿರೂ ಅಷ್ಟೇ, ಬೇರೆ ಮನೆಯಿಂದ ನಿಮ್ಮ ಮನೆಗೆ ಬಂದು ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಸಮಯ ಬೇಕೇ ಬೇಕು ಸೊಸೆದಿರಿಗೆ. ಯಾವ ರೀತಿ ಅಂದರೆ ಇಲ್ಲಿ ಬಂದು ಇಲ್ಲಿ ವಾತಾವರಣ ಯಾವ ರೀತಿ ನಿಮ್ಮ ನಿಮ್ಮಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಅವಳಿಗೂ ಸ್ವಲ್ಪ ಸಮಯ ಬೇಕಾಗುತ್ತೆ. ಹತ್ತತ್ರ ಒಂದು ವರ್ಷ ಬೇಕಾಗುತ್ತೆ. ಎಲ್ಲ ಹಬ್ಬಗಳನ್ನ ಯಾವ ಹಬ್ಬ ಹರಿದಿನಗಳನ್ನ ಯಾವ ರೀತಿ ಮಾಡ್ತೀರಾ, ಯಾವ ರೀತಿ ನಿಮ್ಮ ಕಡೆ ಶಾಸ್ತ್ರ ಸಂಪ್ರದಾಯಗಳಿರುತ್ತೆ, ಫುಲ್ ಕಂಪ್ಲೀಟಾಗಿ ಒಂದು ವರ್ಷನಾದರೂ ಬೇಕು ನಿಮ್ಮ ಜೊತೆ ಜೀವನನ ಕರೆಕ್ಟಾಗಿ ಒಂದು ಅಳವಡಿಸ್ಕೊಳ್ಳೋಕ್ಕೆ. ಅಲ್ಲಿ ಅಳವಡಿಸ್ಕೊಳ್ಳೋದ್ರಲ್ಲಿ ನಿಮ್ಮನ್ನ ಸೊಸೆನ ಯಾವ ರೀತಿ ನೀವು ಪ್ರೀತಿಯಿಂದ ನೋಡಿಕೊಂಡು, ಯಾವ ರೀತಿ ಎಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೊಂಡು, ಅವಳಿಗೂ ಒಂದು ಅವಳಿಗೂ ಒಂದು ಸುಸ್ತಾಗುತ್ತೆ, ಅವಳಿಗೂ ಒಂದು ಕೆಲವೊಂದು ಸಮಯಗಳಲ್ಲಿ ಅವಳಿಗೂ ಆರೋಗ್ಯ ಕೆಡುತ್ತೆ. ಅಂಥ ಸಮಯದಲ್ಲಿ ಅವಳನ್ನ ನೋಡಿಕೊಂಡು ಅವಳನ್ನ ಪ್ರೀತಿಯಿಂದ ನೋಡಿಕೊಂಡ್ರೆ ಯಾವುದೇ ಸೊಸೆ ಆಗಲಿ ಮನೆ ಬಿಟ್ಟು ಹೋಗಲ್ಲ. ನಾನು ಹೇಳ್ತೀನಿ, ನಿಜವಾಗ್ಲೂ ಯಾವ ಸೊಸೆನೂ ಮನೆ ಬಿಟ್ಟು ಹೋಗಲ್ಲ. ಮಾ ಕುತ್ಕೊಂಡು ಮಾತಾಡಿ ನಿಧಾನಕ್ಕೆ ಒಂದು ಸಂಸಾರನ ನಿಧಾನಕ್ಕೆ ಬಂದು ತೂಗಿಸ್ಕೊಂಡು ಹೋಗಬೇಕು. ಅದು ಸೊಸೆ ಆಗಲಿ ಅತ್ತೆ ಆಗಲಿ ಇಬ್ಬರ ಕೈಲಿರುತ್ತೆ. ನಿಧಾನಕ್ಕೆ ಕುತ್ಕೊಂಡು ಇಬ್ಬರು ಮಾತಾಡಿಕೊಂಡು ಸಂಸಾರನ ನಿಭಾಯಿಸಬೇಕು. ಅದು ಆಗೋದೇ ಇಲ್ಲ, ಏ ಹಂಡ್ರೆಡ್ಗೆ ಏಯ್ಟಿ ಪರ್ಸೆಂಟ್ ಆಗಲ್ಲ ನನಗೆ ಗೊತ್ತಿರೋ ಪ್ರಕಾರ. ಇಬ್ಬರ ಮಧ್ಯ ಒಂದು ಘರ್ಷಣೆ ಆಗ್ತಾನೆ ಇರುತ್ತೆ, ಜಗಳ ಆಗ್ತಾನೆ ಇರುತ್ತೆ, ಏನೂ ಮಾಡೋದಕ್ಕಾಗಲ್ಲ. ನಾನು ನೋಡಿರೋ ಪಟ್ಟಿಗೆ ಚಿಕ್ಕ ಪುಟ್ಟ ವಿಚಾರಗಳು ಕೂಡ ಜಗಳ ಹಾಗೇ ಹೋಗುತ್ತೆ. ತುಂಬಾ ಅಡ್ಜಸ್ಟ್ ಮಾಡ್ಕೊಳ್ಳಿ ಸೊಸೆ ಆಗಿರೋರು, ನಾನು ಹೇಳ್ತೀನಿ. ಎಷ್ಟು ಅಡ್ಜಸ್ಟ್ ಮಾಡ್ಕೋಬೋದು ಅಷ್ಟು ಮಾಡ್ಕೊಳ್ಳಿ. ಅಂದರೆ ತೀರಾ ಮನ ನಿಮ್ಮ ಕೈಲಿ ಆಗ್ತಾನೇ ಇಲ್ಲ, ಆಗೋದೇ ಇಲ್ಲ ಅಂತ ಅಂದಮೇಲೆ, ಈಗಂತೂ ಅವಾಗೆಲ್ಲ ಹೇಗೋ ಹೊಂದಾಣಿಸ್ಕೊಂಡು ಎಷ್ಟೇ ಕಷ್ಟ ಕೊಟ್ಟರು ನಿಭಾಯಿಸ್ಕೊಂಡು ಇರೋವಂಥ ಸೊಸೆದಿರಿದ್ರು. ಈಗಂತೂ ನಿಜವಾಗ್ಲೂ ಆದರೆ ಆಗಲಿ ಹೋದರೆ ಹೋಗಲಿ ಅಂತ ತುಂಬ ಸೊಸೆದಿರು ಈಗ ಸಪ್ರೇಟಾಗಿ ಹೋಗಿ ಜೀವನನ ಕಟ್ಕೊತಾರೆ. ಏನೂ ಮಾಡೋದಕ್ಕಾಗಲ್ಲ, ಅಡ್ಜಸ್ಟ್ ಆಗಿಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ. ನಾನು ಹೀಗೆ ಒಬ್ಬ ಒಂದು ಒಬ್ರ ಹತ್ರ ನಾನು ಕೇಳಿ ಮಾತಾಡಿರೋವಂಥ ವಿಚಾರ. ಈಗ ಅವಳು ನನ್ನ ಫ್ರೆಂಡ್, ಅವಳು ಸ್ವಲ್ಪ ದೂರದಿಂದ ಫ್ರೆಂಡ್ ಅವಳು. ಅವಳು ಹೇಳಿರೋವಂಥ ಮಾತುಗಳು ನನಗೆ ನೆನಪಾಗ್ತಾಯಿದೆ ಈ ವಿಡಿಯೋದಲ್ಲಿ. ಅತ್ತೆ ಬಂದು ಮಗಳಿಗೆ ಯಾಕೆ ಒಂಥರ ನೋಡ್ಕೊತಾಳೆ, ಸೊಸೆಗೆ ಯಾಕೆ ಒಂಥರ ನೋಡ್ಕೊತಾಳೆ. ನಮ್ಮ ಅತ್ತೆ ನನಗೆ ಬಸ್ರಿಲಿ, ನಾನು ಬಸ್ರಿ ಮತ್ತು ಬಾಣಂತನದಲ್ಲಿ ನನ್ನ ಒಂಚೂರು ಚೆನ್ನಾಗಿ ನೋಡ್ಕೊಂಡಿಲ್ಲ ಕಣಮ್ಮ ಅಂತ ನನ್ನ ಹತ್ರ ಹೇಳ್ತಿದ್ಲು. ನನ್ನನ್ನು ನನ್ನ ಬಸ್ರಿ ನನ್ನ ಬಾಣಂತನದಲ್ಲಿ ನೋಡ್ಕೊಂಡಿಲ್ಲ, ಅವ್ರ ಮಗಳು ಅವ್ರ ಬಸ್ರಿ ಅವಳ ಬಾಣಂತನ ಇಂಥದನ್ನೆಲ್ಲ ಚೆನ್ನಾಗಿ ಮಾಡಿದ್ರು. ಇಂಥ ವಿಚಾರಗಳನ್ನೆಲ್ಲ ನಾವು ಮರಿಬೇಕಾ? ನಾಳೆ ನಾವು ವಯಸ್ಸಾಗಿರೋ ಕಾಲದಲ್ಲಿ ಅವ್ರನ್ನ ಯಾಕೆ ನಾವು ನೋಡ್ಕೋಬೇಕು ಅನ್ನೋ ಒಂದು ಟಾಪಿಕ್ ಬಂತು. ಆವಾಗ ನನಗೂ ಅನಿಸಿದ್ದು, ಹೌದಲ್ವಾ, ಏನು ಈ ಥರ ಹೌದು, ಬಸ್ರಿ ಆಗಲಿ ಬಾಣಂತನ ಆಗಲಿ ಯಾವುದೇ ಒಂದರಲ್ಲಿ ಚೆನ್ನಾಗಿ ನೋಡ್ಕೊಂಡಿರೋ ಅತ್ತೆ ಮಾವನ್ನ ನಾಳೆ ಅವ್ರಿಗೆ ವಯಸ್ಸಾಗಿ ಒಂದು ಎಪ್ಪತ್ತೆಂಬತ್ತು ವರ್ಷ ಆಗಿರುತ್ತೆ, ಅವ್ರ ಕೈಲಿ ಹೊರ್ಗಡೆ ಹೋಗಿ ದುಡಿಯೋದಕ್ಕಾಗಲ್ಲ, ಕಂಪ್ಲೀಟಾಗಿ ಮನೆ ಮೇಲೆ ಆಧಾರವಾಗಿರ್ತಾರೆ. ಮ ಯಾರಾದರೂ ಒಂದು ಸ್ವಲ್ಪ ಊಟ ಹಾಕಿ ಬಟ್ಟೆ ಅವ್ರಿಗೆ ಅನಿಸುತ್ತೆ. ಇವಾಗ ಪ್ರೆಸೆಂಟಲ್ಲಿ ಅವ್ರಿಗೆ ಅಂಥ ಸಮಯದಲ್ಲಿ ಇನ್ನೂ ಒಂದು ಐವತ್ತು ಅರವತ್ತು ವರ್ಷದೊಳಗಡೆ ಇದ್ದರೆ ಅವ್ರಿಗೆ ಆ ಥರ ಅನಿಸಲ್ಲ. ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಅನಿಸೇ ಅನಿಸುತ್ತೆ. ಯಾರಾದರೂ ಇನ್ನೊಬ್ಬರ ಆಸ್ ಆಸರೆ ಬೇಕು ಅಂದಾಗ ಆವಾಗ ಬರೋದು ಸೊಸೆ ಮತ್ತು ಮಗನೇ. ನಾನು ನೋಡಿರೋ ಪ್ರಕಾರ ನಮ್ಮ ಅಜ್ಜಿ ತಾತ ಎಲ್ಲನೂ ಕೂಡ ಸೊಸೆ ಮಗ್ ಮಕ್ಳ ಮೇಲೆ ಆಧಾರವಾಗಿದ್ದಾರೆ. ಮುಂದೆ ಫ್ಯೂಚರಲ್ಲೂ ಕೂಡ ಅದೇ ಆಧಾರವಾಗಿದ್ದಾರೆ, ಈಗಲೂ ಕೂಡ ಆಧಾರವಾಗಿ ಇರ್ತಾ ಇದ್ದಾರೆ ನಾನು ನೋಡಿರೋ ಪ್ರಕಾರ. ಹೌದು ಅಲ್ವಾ? ಯಾಕೆ ಸೊಸೆ ಅಂಥ ಸಮಯದಲ್ಲಿ ಸ್ವಲ್ಪ ಅತ್ತೆ ಸಹಾಯ ಮಾಡಿದ್ರೆ ಯಾವ ಸೊಸೆನೂ ಕೂಡ ಅತ್ತೆ ಮಾವನ ಸೇವೆ ಮಾಡಿದ್ರೆ ದೂರ ತಳ್ಳಲ್ಲ. ಸ್ವಲ್ಪ ನೀವು ಅವ್ರ ಅವ್ರ ಕಡೆಗೆ ತಾಳ್ಮೆಯಿಂದ ಮಾತಾಡಿಕೊಂಡು ಒಳ್ಳೆ ರೀತಿಯಾಗಿ ಸೊಸೆ ಹತ್ರ ಒಂದು ಪ್ರೀತಿ ವಿಶ್ವಾಸದಿಂದ ಇದ್ದರೆ ಯಾವ ಸೊಸೆನೂ ದೂರ ತಳ್ಳಲ್ಲ. ನಾವು ಇದನ್ನು ತಪ್ಪು ಸರಿ ಅಂತ ಅವಳಿಗೆ ಹೇಳೋದಕ್ಕೆ ಆಗಲ್ಲ ಅಲ್ವಾ? ನಿಮ್ಮ ಅತ್ತೆ ಹೀಗೆ ಮಾಡಿದಾರಲ್ವಾ, ನೀನು ನಾಳೆ ನೋಡ್ಕೋಬೇಡ ಬಿಡು ನಿಮ್ಮ ಅತ್ತೆ ಮಾವನ ಅಂತ ಹೇಳೋಕ್ಕಾಗಲ್ಲ. ಮರ್ತು ಬಿಡಿ, ಅದನ್ನೆಲ್ಲ ಕೆಟ್ಟದಂತ ಹೇಳ್ತೀನಿ ನಾನು. ಅವ್ರು ಮಾಡಿದ್ರು ಅಂತ ನಾವು ಮಾಡೋದಕ್ಕಾಗಲ್ಲ, ನಾನು ಏನೂ ಮಾಡೋದಕ್ಕಾಗಲ್ಲ. ಅತ್ತೆ ಸೊಸೆ ಜಗಳ ಇದೆಲ್ಲ ಮಾಮೂಲಿ ಇದ್ದೇ ಇರುತ್ತೆ. ಅವರು ನಿಮ್ಗೆ ಸಹಾಯ ಮಾಡಿಲ್ಲ, ನಿಮ್ಗೇನೂ ಮಾಡಿಲ್ಲ. ಕೆಲವ್ರು ನೋಡಿದ್ದೀನಿ, ನಮ್ಗೆ ಆಸ್ತಿ ಮಾಡಿಲ್ಲ, ಅಂತಸ್ತು ಮಾಡಿಲ್ಲ, ನಮ್ಗೆ ಕಷ್ಟ ಸುಖ ಆಗಿಲ್ಲ, ಅವ್ರಿಗೆ ವಯಸ್ಸಾಗಿದೆ, ಅವರು ನಾಳೆ ಬೆಡ್ ರಿಡನ್ ಆಗಿದ್ದಾರೆ, ಯಾಕೆ ನೋಡ್ಕೋಬೇಕು ಅಂತೆಲ್ಲ ಮಾತಾಡಿರೋರು ಕೂಡ ಇದ್ದಾರೆ. ನೋಡ್ಕೊಳ್ಳೇಬೇಕು, ಏನೂ ಮಾಡೋದಕ್ಕಾಗಲ್ಲ. ದೇವರು ಮೆಚ್ತಾನ, ದೇವರು ನಾನು ಹೇಳೋದ್ರ ಪ್ರಕಾರ ಜನನ ಮೆಚ್ಚೋಕ್ಕಾಗಿಲ್ಲ ಅಂದ್ರೂ ಕೂಡ ನಾಳೆ ಅವ್ರು ಏನೂ ಮಾಡಿಲ್ಲ ಅಂದರೂ ಕೂಡ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಏ ಏನು ಮಾಡೋಕ್ಕಾಗುತ್ತೆ, ಅವರು ಮಾಡಿದ್ದು ಅವರು ದೇವರು ಅವ್ರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ನಿಮಗೇನಾದರೂ ತುಂಬ ಸೊಸೆಗೆ ತುಂಬ ಟಾರ್ಚರ್ ಕೊಟ್ಟು ತುಂಬಾ ನಿಮಗೆಲ್ಲ ನೋಯಿಸಿದ್ರು ಕೂಡ ಮರ್ತು ಬಿಡು, ದೇವ್ರನ್ನ ದೇವ್ರು ಕ್ಷಮಿಸ್ಬಿಡ್ಲಿ ಅವ್ರ ಹತ್ರ ಅಂತ ಬೇಡ್ಕೊಂಬಿಡಿ. ಅವರು ನಾಳೆ ಒಳ್ಳೇದಾಗಿ ಒಳ್ಳೇದು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಬೇಡ್ಕೊಂಬಿಡಿ. ಅವ್ರಿಗೆ ತುಂಬ ವಯಸ್ಸಾಗಿರುವಾಗ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಕೂಡ ಇದನ್ನೇ ಹೇಳಿದ್ದೀನಿ ನನ್ನ ಫ್ರೆಂಡಿಗೆ, ತುಂಬ ದ್ವೇಷ ಮಾಡಬೇಡ, ಹೋದರೆ ಹೋಗಲಿ, ಅವ್ರ ಜೀವನನ ಏನೇ ಕಷ್ಟ ಕೊಟ್ಟು ನಿನ್ನ ಮನೆಯಿಂದ ಹೊರಗಡೆ ಎಲ್ಲ ಹಾಕಿದ್ರು ಅವ್ರಿಗೆ, ಆ ಹುಡುಗಿಗೆ ತುಂಬಾ ಟಾರ್ಚರ್ ಕೊಟ್ಟಿದ್ದರು, ತುಂಬಾ ನೋವು ಕೊಟ್ಟಿದ್ದಾರೆ ಅವಳಿಗೆ. ಈಗ ತುಂಬ ಚೆನ್ನಾಗಿ ಜೀವನನ ಕಟ್ಕೊಂಡಿದ್ದಾಳೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಎರಡು ಗಂಡು ಮಕ್ಕಳಿದ್ದಾರೆ. ಅವಳು ಅವಳ ಕಾಲ ಮೇಲೆ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಜೀವನನ ಕಟ್ಟಿಕೊಂಡಿದ್ದಾಳೆ ಗೊತ್ತಾ? ಅವಳನ್ನ ನೋಡಿದ್ರೆ ನನಗೆ ಹೆಮ್ಮೆ ಆಗುತ್ತೆ. ನಾನು ಹೇಳೋದು ಇಷ್ಟೇ, ಅವಳಿಗೆ ಹೇಳೋದು ಇವಾಗ ಅವಳು ಆ ಥರ ಪ್ರಶ್ನೆ ಮಾಡಿದಾಗ ಮರ್ತ್ಬಿಡು, ಪರವಾಗಿಲ್ಲ, ಅವಳ ಹೆಸರೆಲ್ಲ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಅವ್ರ ಫ್ಯಾಮಿಲಿ ಅಲ್ವಾ, ಮರ್ತ್ಬಿಡು. ಅವ್ರ ಅತ್ತೆ ಮಾವನ, ಇವಾಗ ಅವ್ರ ಅತ್ತೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾರೆ, ಅವ್ರ ಹಸ್ಬೆಂಡ್ ತೀರೋಗಿ ಇವಾಗ ಒಬ್ಬರೇ ಆಗಿಬಿಟ್ಟಿದ್ದಾರೆ. ಇವಳು ಅದನ್ನೆಲ್ಲ ದ್ವೇಷ ಮಾಡ್ತಾ ಇದ್ದಾಳೆ ಸ್ವಲ್ಪ. ನಮ್ಮ ಅತ್ತೆ ಅವಾಗೆಲ್ಲ ನನಗೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾಳೆ, ಈಗ ಯಾಕೆ ನಾನು ನೋಡ್ಕೋಬೇಕು, ಈಗ ಏನೂ ನೋಡ್ಕೊಳ್ಳಲ್ಲ, ನಾನು ಹೋಗಲ್ಲ, ನಮ್ಮ ಅತ್ತೆನ ನೋಡಲ್ಲ ಅಂತೆಲ್ಲ ತುಂಬಾ ಹೇಳ್ತಾಳೆ. ನಾನು ಅದಕ್ಕೆ ಎಲ್ಲನೂ ಮರ್ತ್ಬಿಡಮ್ಮ, ಅವ್ರವ್ರು ಮಾಡಿದ ಅವ್ರವ್ರ ಕರ್ಮ, ಅವ್ರವ್ರು ಅವ್ರು ತಿಂತಾರೆ, ನೀನು ಬಿಟ್ಬಿಡು, ನೀನು ಏನೂ ಹೇಳೋಕ್ಕೆ ಹೋಗಬೇಡ, ಈಗ ಮಾಡಿದ್ರು ನಾಳೆ ನಿನ್ನ ಮಕ್ಕಳು ನಿನ್ನನ್ನು ನೋಡ್ತಾರೆ, ಎಲ್ಲನೂ ಮರ್ತ್ಬಿಡಬೇಕು. ಜೀವನದಲ್ಲಿ ಕೆಟ್ಟ ಸಮಯಗಳು ಇದ್ದೇ ಇರುತ್ತೆ, ಅತ್ತೆ ಅತ್ತೆ ಕಾಟಗಳು ಇವೆಲ್ಲ ಕೆಲವೊಂದು ಸಂದರ್ಭಗಳಲ್ಲಿ ಬಂದೇ ಬರುತ್ತೆ, ಅದನ್ನೆಲ್ಲ ಮರೆತ್ಬಿಟ್ಟು ಜೀವನ ಮಾಡೋದು ನಮ್ಮ ಜೀವನ ಅಂತ ಹೇಳ್ತೀನಿ.
ಕೆಲವೊಂದನ್ನು ಅವರೇ ದೊಡ್ಡವರಾಗ್ಬಿಡಲಿ, ನೀನು ದೇವ್ರ ಮೆಚ್ಚೋ ಹಾಗೆ ಬದುಕಬೇಕು, ಜನ ಮೆಚ್ಚೋ ಹಾಗೆ ಬದುಕಕ್ಕೆ ಆಗಲ್ಲ. ದೇವರಾಯಿತು, ನಾವು ದೇವ್ರನ್ನ ನಂಬ್ಕೊಂಡು ನಾವು ಮಾಡಿರೋಂಥ ಒಳ್ಳೆ ಕೆಲಸಗಳು ನಾಳೆ ನಮ್ಮ ಮಕ್ಕಳನ್ನ ಚೆನ್ನಾಗಿ ರೂ ಚೆನ್ನಾಗಿ ಜೀವನದಲ್ಲಿ ನಮ್ಮ ಮಕ್ಕಳು ನಮ್ಮ ಮೇಲೆ ಪ್ರೀತಿ ಮಾಡ್ತಾರೆ, ಅವ್ರಿಗೂ ಗೊತ್ತಾಗುತ್ತೆ ನನ್ನ ತಾಯಿ ಎಷ್ಟು ಒಳ್ಳೆಯವಳು, ಯಾವ ರೀತಿ ಜೀವನ ನಡ್ಸ್ಕೊಂಬಂದ್ಲು, ಎಷ್ಟೆಲ್ಲ ಕಷ್ಟಪಟ್ಲು, ಅವ್ರ ಅಪ್ಪ ಅಮ್ಮ ಅವ್ರ ಅತ್ತೆ ಮಾವನ ಯಾವ ರೀತಿ ನೋಡಿಕೊಂಡ್ಲು, ಇವೆಲ್ಲನೂ ಬರುತ್ತೆ ಅಲ್ವಾ. ನಾನು ಹೇಳೋದಿಷ್ಟೆ, ಅತ್ತೆ ಮಾವ ಏನೇ ಮಾಡಿರಲಿ ಅವ್ರಿಗೆ ವಯಸ್ಸಾಗಿರೋ ಕಾಲದಲ್ಲಿ ನೋಡ್ಕೊಬೇಕು, ಎಲ್ಲ ಕಷ್ಟ ಸುಖಗಳನ್ನ ಆಗಬೇಕು, ನಾವು ಕೂಡ ದುಡಿಬೇಕು. ಅವ್ರು ದುಡ್ದು ಅಷ್ಟೋ ಎಷ್ಟೋ ಆಸ್ತಿನ ಕೊಟ್ಟೋಗ್ತಾರೆ, ಅದನ್ನು ನಮ್ಮ ಆಸ್ತಿ ಅಲ್ಲದೆ ಅಂದ್ಕೊಂಡು ನಮ್ಮ ನಮ್ಮ ಕೈಲಾಗಿರುವಂಥ ದುಡ್ಡನ್ನ ಕೂಡಿಕ್ಕಿ ನಾವೇನು ಆಸ್ತಿ ಆಸ್ತಿ ಮಾಡಿದ್ವಿ ಅಂದರೆ ಒಂದು ಮನೆಗಿನೇ ಮಾಡಿದ್ವ ಅಂಥದ್ದನ್ನು ನಾವು ನೋಡ್ಕೊಬೇಕು. ಅತ್ತೆ ಮಾವ ಆಸ್ತಿ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಅತ್ತೆ ಮಾವನ ಬೀದಿಗೆ ತಳ್ಳೋದು, ಅತ್ತೆ ಮಾವನ ಏನೂ ನೋಡ್ಕೊಳ್ದೇ ಇರೋದು, ಅಪ್ಪ ಅಮ್ಮನ ನೋಡ್ಕೊಳ್ದೇ ಇರೋದು ಎಲ್ಲನೂ ಮಾಡಬಾರ್ದು. ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲರೂ ಕೂಡ ಹಿರಿಯರು ಬೇಕೇ ಬೇಕು ನಮ್ಮ ಜೀವನದಲ್ಲಿ. ಅವ್ರು ಎಷ್ಟೇ ಆಡಲಿ ಎಷ್ಟೇ ಬೈಲಿ ಯಾವುದನ್ನು ತಲೆ ಕೆಡಿಸ್ಕೊಂಬೇಡಿ. ನೀವು ಜೊತೇಲಿ ಆದರೆ ಇರೋಕ್ಕಾದರೆ ಜೊತೇಲಿ ಇರೋದಕ್ಕೆ ಪ್ರಯತ್ನ ಮಾಡಿ. ಲಿತಿಮ ಮನೀಷ್ ಆಟ ಆಡ್ತಾಯಿದ್ದಾರೆ. ನಾನು ಅಡುಗೆ ಮಾಡಿಕೊಂಡು ಹಿಂದೆನೇ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಬಟ್ಟೆನ ಮಡಚಿ ಇಡ್ತಾಯಿದ್ದೀನಿ. ನಂದು ಡೈಲಿ ರುಟೀನ್ ಹೀಗೆ ಇರುತ್ತೆ. ನೈಟೆಲ್ಲ ಪಾತ್ರೆ ಹಾಗೆ ವಾಶ್ ಮಾಡಿ ಎತ್ತಿಡ್ತೀನಿ, ಬಟ್ಟೆಗಳನ್ನೆಲ್ಲ ತಂದು ಮಡಚಿಡ್ತೀನಿ, ಮಕ್ಳಿಗೆ ಏನು ಅಡುಗೆ ಬೇಕೋ ಅದನ್ನೆಲ್ಲ ಮಾಡಿಟ್ಟಿರ್ತೀನಿ. ಕಿಚಡಿ ರೈಸೇ ನಾನು ಮೊಸರಲ್ಲಿ ತಿನ್ಕೊತೀನಿ ಮಜ್ಜಿಗೆ ಮಾಡಿಕೊಂಡು. ಪ್ರದೀಪ್ ಅವರು ಜೀನಿ ಜೀನಿ ಕುಡಿತಾರಲ್ಲ, ಹಾಗಾಗಿ ಅವ್ರಿಗೇನು ಕುಕ್ಕಿಂಗ್ ಊಟ ಬೇಡ ಅಂತ ಹೇಳಿದ್ರು, ಅವ್ರಿಗೇನು ಕುಕ್ ಮಾಡಿಲ್ಲ. ನಮ್ಮ ಮೂರು ಜನಕ್ಕೆ ಏನು ಬೇಕೋ ಅಷ್ಟನ್ನ ಮಾತ್ರ ಅಡುಗೆನ ಮಾಡ್ಕೊಂಡಿದ್ದೀನಿ. ಇಷ್ಟು ನನಗೇನು ತಿಳಿದಿದೆಯೋ ಅಷ್ಟನ್ನು ಮಾತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನೇ ಅನಿಸಿದ್ರು ಕೂಡ ಕಮೆಂಟಲ್ಲಿ ಹೇಳಿ, ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ ಅಂತಲೂ ಕೂಡ ಹೇಳ್ತೀನಿ. ಏನು ಮಾತಾಡ್ತಾರೋ ಮಾತಾಡ್ಕೊಳ್ಳಿ ಬಿಡಿ, ನಾವು ಕೆಟ್ಟವ್ರಂತಾರ ಕೆಟ್ಟವ್ರಂತ ಸ್ವೀಕರಿಸಿ. ನಾನು ಹೇಳ್ತೀನಿ ನೋಡಿ, ಎಲ್ಲೂ ಕೂಡ ವಾದ ಮಾಡೋಕ್ಕೆ ಹೋಗಬಾರ್ದು. ಆಲ್ಮೋಸ್ಟು ದೊಡ್ಡವ್ರು ಹೇಳಿದ ಮಾತೇ ಮುಂದೆ ಹೋಗೋದು. ನೀವು ಎಷ್ಟೇ ಪರ್ಫೆಕ್ಟಾಗಿ ಸೊಸೆಯಾಗಿದ್ದು, ನೀವು ಎಷ್ಟೇ ಒಳ್ಳೆಯವರಾದರೂ ಕೂಡ ನಿಮ್ಮನ್ನು ಹೊಗಳಿ ಅಟ್ಟಿದ ಮೇಲಂತೂ ಇಡಲ್ಲ, ಅದನ್ನು ಮಾತ್ರ ತಿಳ್ಕೊಬಿಡಿ. ಎಲ್ಲೋ ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಅಲ್ಲ, ಒಂದು ಹತ್ತು ಪರ್ಸೆಂಟ್ ಕೊಡೋದು ಕಡಿಮೆನೇ. ತುಂಬ ಕೆಟ್ಟವ್ರಂತಲೇ ಹೇಳೋದು ಸೊಸೆದಿರನ್ನ. ನಾನು ಹೇಳೋದು ಪ್ರಕಾರ ಅದನ್ನೆಲ್ಲ ತಲೆಗೆ ಹಾಕ್ಕೊಳ್ದೆ, ತಲೆ ಕೆಡಿಸ್ಕೊಳ್ದೆ, ನಿಮ್ಮ ಮನಸ್ಸಲ್ಲಿ ನೀವು ಕೊರಗದೆ, ಹ್ಞೂ ಕೆಟ್ಟವರು, ಹ್ಞೂ ಬಿಡಿ ಆಯ್ತು ನಾವು ಕೆಟ್ಟವರಾ, ನೀವು ಒಳ್ಳೆಯವರಾಗಿ, ನೀವು ಚೆನ್ನಾಗಿರಿ, ನಿಮಗೂ ಒಳ್ಳೇದಾಗಲಿ. ನೀವು ಕೆಟ್ಟದ್ದು ಬಯಸೋಕೆ ಹೋಗಬೇಡಿ, ನೀವು ಶಾಪನ ಹಾಕೋಕ್ಕೆ ಹೋಗಬೇಡಿ. ಯಾಕೆ ಶಾಪ ಹಾಕ್ಬಾರ್ದು ಅನ್ನೋದಾದರೆ, ಅವ್ರ ವ್ಯಕ್ತಿತ್ವ ಅವ್ರ ದೇವ್ರು ನೋಡ್ತಿರ್ತಾನೆ, ನಿಮ್ಮ ನಿಮ್ಮ ವ್ಯಕ್ತಿತ್ವನೂ ದೇವ್ರು ನೋಡ್ತಿರ್ತಾನೆ. ಅವ್ರವ್ರು ಏನೇನು ಅನುಭವಿಸ್ಬೇಕೋ ಅವ್ರನ್ನ ಅನುಭವಿಸಿ ಅನುಭವಿಸ್ತಾರೆ. ಓಕೆ, ಒಳ್ಳೆಯವರಾಗಿ ನಾವು ಇದ್ದೀವಿ ಅನ್ನೋದಕ್ಕಿಂತ ನಾವು ಕೆಟ್ಟವರು ಅಂತ ಕೆಟ್ಟವರು ಕೆಟ್ಟವರು ಅಂತ ಹೇಳಿದಾಗ ಸುಮ್ಮನೆ ಸೈಲೆಂಟ್ ಆಗ್ಬಿಡಿ. ಹ್ಞೂ ಕೆಟ್ಟವರಾ, ಹ್ಞೂ ಕೆಟ್ಟವ್ರು ಅಂತ ಸ್ವೀಕರಿಸಿ. ವಾದ ಎಲ್ಲ ಮಾಡಿಕೊಂಡು ಜಗಳ ಮಾಡಿಕೊಂಡು ಇದೆಲ್ಲ ಮಾಡೋದಕ್ಕಿಂತ ಸ್ವೀಕರಿಸೋದೇ ಬೆಟರ್ ಅಂತ ಹೇಳ್ತೀನಿ.
ನಾನು ಇಲ್ಲಿ ನಿಮಗೆ ಒಂದು ಟಾಪ್ನ ತೋರಿಸ್ತಾ ಇದ್ದೀನಿ ನೋಡಿ, ಹೇಗೆ ಅರ್ಧೋಗಿದೆ. ಹೊಸ ಡ್ರೆಸ್ ಇದು, ಮೀಶೋದಲ್ಲಿ ಬೈ ಮಾಡಿದ್ದು. ಹೇಗೆ ನಾಯಿ ಕಚ್ಬಿಡ್ತಂದರೆ ದಿನ ಅದಕ್ಕೆ ಊಟ ಹಾಕ್ತಿದ್ದೆ ನಾನು. ಎಷ್ಟು ಒಳ್ಳೆ ಡ್ರೆಸ್ ಗೊತ್ತಾ ಇದು, ನನಗೆ ತುಂಬ ಇಷ್ಟ ಆಯಿತು. ನಿಜ ಕಾಲು ಕಚ್ಚಲಿಲ್ಲ. ನಾನು ಏನು ದೇವ್ರ ಅದೃಷ್ಟ ಮಾಡಿದ್ನೋ, ದೇವ್ರಿಗೆ ಪೂಜೆ ಮಾಡಿದ್ದೋ ಏನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ನನ್ನ ಮೇಲೆ ನಾಯಿ ಅಟ್ಯಾಕ್ ಮಾಡಿಬಿಟ್ಟಿದ್ದು. ಎಷ್ಟು ಭಯ ಆಗೋಯ್ತು ಗೊತ್ತಾ. ದಿನ ಊಟ ಹಾಕ್ತಿದ್ದೆ, ಅದ್ರ ಮರಿ ಸತ್ತೋಗಿತ್ತು. ಅದ್ರ ಪಕ್ಕದಲ್ಲಿ ಮಗ್ ಏನಿದು ಮರಿ ಸತ್ತೋಗಿದೆ, ಏನೂ ಅಲ್ಲಾಡ್ತಿಲ್ಲ ಅಂದ್ಬಿಟ್ಟು ದೇವರೇ ನನ್ನ ಕಾಪಾಡಿರ್ಬೋದು ಅನ್ಸುತ್ತೆ. ಹೋಗದೆ ಪಕ್ಕದಲ್ಲಿ ಮರಿ ಮರಿ ಸತ್ತೋಗಿದೆ ಅಂತ ಹೋಗಿ ಪಕ್ಕದಲ್ಲಿ ನಿಂತ್ಕೊಳ್ಳೋಕೆ ಹೋದೆ, ಅದು ಕಚ್ಚೋಕ್ಕೆ ಬಂದ್ಬಿಡೋದ. ಓಡ್ಬಿಟ್ಟೆ. ಸದ್ಯಕ್ಕೆ ಡ್ರೆಸ್ ಕಿತ್ತೋಯ್ತು ಅಷ್ಟೇ. ಏನೋ I am god miss ಆಯಿತು. ಇನ್ನೇನು ನೈಟ್ ಆಯಿತು, ಸ್ವಲ್ಪ ಅದೇ ಕಿಚಡಿಯನ್ನು ಊಟ ಮಾಡಿಕೊಂಡು ಫೇಸ್ ವಾಶ್ ಮಾಡಿ ಮಲ್ಕೊಳ್ಳೋದಷ್ಟೇ. ಇಲ್ಲಿ ನೋಡಿ ಮನೀಶ್ ಏನು ಮಾಡ್ತಾಯಿದ್ದಾನೆ, ಆಟ ಆಡ್ತಾಯಿದ್ದಾನೆ. ನನಗೇನು ತಿಳಿದಿದೆಯೋ ಅಷ್ಟನ್ನು ಮಾತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನು ಅನಿಸ್ತು, ನೀವು ಸೊಸೆಯಾಗಿ ಏನೇನೆಲ್ಲ ಕಷ್ಟಪಟ್ಟಿದ್ದೀರಾ, ಈಗ ಹೇಗೆಲ್ಲ ಯೋಚನೆ ಮಾಡ್ತಿದ್ದೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾನೆಲ್ಲ ಕಮೆಂಟ್ಗೂ ಓದ್ತಾ ಇರ್ತೀನಿ, ನಿಮ್ಮೆಲ್ಲ ಕಮೆಂಟ್ಗೂ ಕೂಡ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಕೂಡ ಪಡ್ತೀನಿ. ಮನೀಶು ಲಿತಿಮಾ ಆಟ ಆಡ್ತಿದ್ದಾರೆ. ಇನ್ನೇನು
ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತೀನಿ. ಎಲ್ಲರಿಗೂ good night and take care, bye bye. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.